ಎಲ್ಲರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದೆ ಅಂತ ನಾನು ಭಾವಿಸ್ತೀನಿ.
ಗೆಳೆಯರೇ, ಕರ್ನಾಟಕ ರಾಜ್ಯದ ಪ್ರಸಿದ್ಧ ಪರಿಸರವಾದಿ, ವೃಕ್ಷ ಮಾತೆ, ಮರಗಳ ಮಹಾತಾಯಿ, ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತೆ, ಇನ್ನು ಸುಮಾರು ಬಿರುದುಗಳು, ಗೌರವ ಪ್ರಶಸ್ತಿ ಪಡೆದ ಮರಗಳನ್ನೇ ಮಕ್ಕಳೆಂದು ಬೆಳೆಸಿದ ಶತಾಯುಷಿ ಮಹಿಳೆಯ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸೋಕೆ ಪ್ರಯತ್ನ ಮಾಡ್ತೀನಿ. ಎಂಡ್ವರೆಗೂ ಸ್ಕಿಪ್ ಮಾಡದೆ ಈ ವಿಡಿಯೋ ನೋಡಿ. ಇನ್ನು ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದಿಲ್ಲ. ಅದಕ್ಕೂ ಮುಂಚೆ ಅಂದ್ರೆ 1911 ಜೂನ್ 30ರಂದು ಇವರ ಜನನ. ಇವರ ತಂದೆ ಹೆಸರು ಚಿಕ್ಕರಂಗಯ್ಯ, ತಾಯಿ ಹೆಸರು ವಿಜಯಮ್ಮ. ಇವರು ಹುಟ್ಟಿದ್ದು ಕರ್ನಾಟಕದ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನಲ್ಲಿ. ಹೌದು ಗೆಳೆಯರೆ, ನಾನೀಗ ಹೇಳಕೊರಟಿರೋದು ಹೆಸರಾಂತ ತಿಮ್ಮಕ್ಕನ ಬಗ್ಗೆ. ನವೆಂಬರ್ 14, 2025ರಂದು ನಿಧನರಾದರು. ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಂದುವರಿಸ್ತೀನಿ. ಇವರ ಕುಟುಂಬದ ಹಿನ್ನೆಲೆ ನೋಡೋದಾದರೆ, ಇವರು ಹುಟ್ಟಿದ್ದು ಕಡು ಬಡತನದ ಕುಟುಂಬದಲ್ಲಿ. ಹಾಗಾಗಿ ಇವ್ರ ಜೀವನ ಸಾಗ್ಸಕ ತಮ್ಮ ತಂದೆ ತಾಯಿಗಳ ಜೊತೆ ಕೂಲಿ ಮಾಡ್ತಾ ಇದ್ದಾರೆ ಇವರು. ಆಗಿನ ಕಾಲದೊಳಗೆ ಇವರು ದಿನಾಲು ತಮ್ಮ ತಂದೆ ತಾಯಿ ಜೊತೆಗೆ ಕೂಲಿ ಕೆಲ್ಸಕ್ಕೆ ಹೋಗಿದ್ರು. ಹಂಗಾಗಿ ಶಾಲೆಗೆ ಹೋಗ್ಲೇ ಇಲ್ಲ. ಒಳ್ಳೆ ಶಿಕ್ಷಣ ಪಡೆಯದೆ ಶಿಕ್ಷಣದಿಂದ ವಂಚಿತರಾದರು. ನಿಮಗೆಲ್ಲ ತಿಳಿದಿರುವಂತೆ ಸ್ವತಂತ್ರ ಪೂರ್ವದಲ್ಲಿ ನಮ್ಮ ಭಾರತದಲ್ಲಿ ಹೆಣ್ಣು ಮಕ್ಕಳಿಗೆ ಸಣ್ಣ ವಯಸ್ಸಿನಿದ್ದಾಗ ಮದುವೆ ಮಾಡ್ತಿದ್ರು. ಅದರಂತೆ ಇವರಿಗೂ ಸಹ ಚಿಕ್ಕ ವಯಸ್ಸಿನಲ್ಲಿದ್ದಾಗ ಈಗಿನ ಮಾಗಡಿ ತಾಲೂಕಿನ ಹುಲಿಕಲ್ ಗ್ರಾಮದ ನಿವಾಸಿ, ದನಗಳನ್ನು ಮೇಯಿಸ್ತಕ್ಕಂಥ ದನಕಾಯಕ ಬಿಕ್ಕಲ ಚಿಕ್ಕಯ್ಯ ಎಂಬುವರ ಜೊತೆ ಇವ್ರ ಮದುವೆ ಆಯಿತು. ಅದಾದಮೇಲೆ ಇವರು ಜೀವನ ಸರಳವಾಗಿ ಸಾಗ್ತಾ ಇತ್ತು. ತಿಮ್ಮಕ್ಕ ಹುಟ್ಟಿದ ತವ್ರ ಮನೆ ಒಳಗೆ ಬಡತನ ಇತ್ತು. ಮದುವೆ ಆದಮೇಲೆ ಗಂಡನ ಜೊತೆ ಹೋಗಿ ಜೀವನ ಸಾಗಿಸ್ತಾ ಇದ್ರು. ಎಷ್ಟೋ ವರ್ಷಗಳ ಉರುಳಿದವು, ಆದರೆ ಈ ದಂಪತಿಗೆ ಮಕ್ಕಳಾಗಲಿಲ್ಲ. ಮಕ್ಕಳಾಗದ ನೋವಲ್ಲಿದ್ದ ಈ ದಂಪತಿಗಳು ಮರಗಳನ್ನು ನೆಟ್ಟು ಅವುಗಳನ್ನು ಮಕ್ಕಳಂತೆ ಬೆಳೆಸೋಣ ಅಂತೇಳಿ ನಿರ್ಧಾರ ಮಾಡ್ತಾರಂತೆ. ತಿಮ್ಮಕ್ಕ ಮತ್ತು ಅವರ ಗಂಡ ಅಂದುಕೊಂಡಂತೆ ಅವರು ಆಯ್ಕೆ ಮಾಡಿಕೊಂಡದ್ದು ಆಲದ ಮರ ಬೆಳೆಸಲು. ಅವರು ಆ ಮರವನ್ನೇ ಯಾಕೆ ಆಯ್ಕೆ ಮಾಡಿಕೊಂಡ್ರು ಅನ್ನೋದನ್ನು ನಾವು ನೋಡೋದಾದರೆ, ಆಲದ ಮರವನ್ನು ಸ್ವಲ್ಪ ಎತ್ತರವರೆಗೆ ಬೆಳೆಸಿದರೆ ತನ್ನಷ್ಟಕ್ಕೆ ತಾನೇ ಬೆಳೆದೈತಿ. ಬೇರೆ ಗಿಡಕ್ಕೆ ಕಂಪೇರ್ ಮಾಡಿದರೆ ಈ ಆಲದ ಮರ ಬೃಹದಾಕಾರವಾಗಿ ಬೆಳೆದಿರುತ್ತೆ. ಇದರಿಂದ ಒಳ್ಳೆ ಗಾಳಿ ಸಿಗುತ್ತೆ. ಈ ಮರದಲ್ಲಿ ಪಕ್ಷಿಗಳು ಜಾಸ್ತಿ ವಾಸ ಮಾಡ್ತಾವು. ಮತ್ತು ಇನ್ನೊಂದು ಮುಖ್ಯವಾಗಿ ಈ ಆಲದ ಮರದ ಆಯುಷ್ಯ ತುಂಬ ಜಾಸ್ತಿನೇ ಅಂತಲೇ ಹೇಳ್ಬೋದು. ಯಾಕಂದರೆ ನೂರಾರು ವರ್ಷಗಳ ಕಾಲ ಇರುತ್ತೆ. ಅಷ್ಟೇ ಅಲ್ಲ, ಇದು ನಮ್ಮ ಭಾರತದ ರಾಷ್ಟ್ರೀಯ ಮರನೂ ಹೌದು.
ಮರಗಳನ್ನೇನೋ ನೆಡ್ಬೇಕಂತ ಅನ್ಕೊಂಡ್ರು, ಆ ಸಸಿಗಳು ಬೇಕಲ್ಲ. ಈ ದಂಪತಿಗಳು ಅವರೇ ಕಸಿ ಮಾಡಿ ಆಲದ ಮರದ ಸಸಿಗಳನ್ನ ಸ್ವಲ್ಪ ಎತ್ತರಕ್ಕೆ ಬಳಸಿ ಅದಾದಮೇಲೆ ಸಾರ್ವಜನಿಕ ರಸ್ತೆ ಒಳಗೆ ಎರಡೂ ಕಡೆ ಬೆಳೆಸೋಕೆ ತಯಾರಾಗಿ ಮೊದಲನೇ ವರ್ಷ 10 ಸಸಿಗಳನ್ನು, ಎರಡನೇ ವರ್ಷ 15 ಸಸಿಗಳನ್ನು, ಇದೇ ರೀತಿ ವರ್ಷದಿಂದ ವರ್ಷಕ್ಕೆ ಸಸಿಗಳನ್ನು ಮಳೆಗಾಲದಲ್ಲಿ ನೆಡಲು ಪ್ರಾರಂಭಿಸಿದರು ಇವರು. ನಿಮಗೆಲ್ಲ ಗೊತ್ತೈತಿ, ನಾವು ಎಲ್ಲೇ ಒಂದು ಸಸಿ ಹಾಕ್ಬಿಟ್ರೆ ಅದು ಮರ ಆಗಿ ಬೆಳೆಯಲ್ಲ. ಹಂಗಾಗಿ ಅವ್ರು ಮೊದಲೇ ಯೋಚಿಸಿದಂತೆ ಅವುಗಳನ್ನು ಅವರು ಮಕ್ಕಳಂತೆ ಜೋಪಾನ ಮಾಡಿ ಬೆಳೆಸ್ತಾರೆ. ಅಂದ್ರೆ ಗಿಡಗಳಿಗೆ ನೀರು ಹಾಕ್ತಾರೆ ಮತ್ತು ಅವುಗಳನ್ನು ಜನರಿಂದ ಮತ್ತು ಪ್ರಾಣಿಗಳಿಂದ ರಕ್ಷಣೆ ಮಾಡೋಕೆ ಗಿಡಗಳ ಸುತ್ತ ಮುಳ್ಳು ಕಟ್ತಾರೆ. ಇವರು ಬೆಳೆಸಿದ ಮರಗಳು ಕರ್ನಾಟಕದ ರಾಮನಗರ ಜಿಲ್ಲೆ ಹುಲಿಕಲ್ ಮತ್ತು ಕುದೂರು ಮಧ್ಯೆ ಸುಮಾರು 4.5 ಕಿಲೋಮೀಟರ್ನಲ್ಲಿ ಬೃಹದಾಕಾರವಾಗಿ ಬೆಳೆದಿವೆ. ಅವುಗಳ ಸಂಖ್ಯೆ ಸುಮಾರು 385ಕ್ಕಿಂತ ಹೆಚ್ಚಿದವಂತೆ. ಈ ರೀತಿ ಮರಗಳನ್ನು ಸಾಲಾಗಿ ಬೆಳೆಸಿರೋದ್ರಿಂದ ತಿಮ್ಮಕ್ಕನಿಗೆ ಸಾಲುಮರದ ತಿಮ್ಮಕ್ಕ ಅಂತೇಳಿ ಹೆಸರು ಬಂತು. ಇವರಿಗೆ ಇನ್ನೊಂದು ಹೆಸರಿದೆ, ಹೆಚ್ಚಾಗಿ ಆಲದ ಮರಗಳನ್ನು ಬೆಳೆಸಿರೋದ್ರಿಂದ ಇವರಿಗೆ ಆಲಮರದ ತಿಮ್ಮಕ್ಕ ಅಂತಲೂ ಕರೀತಾರೆ. ಇನ್ನೊಂದು ವಿಷಾದಕರ ವಿಷಯ ಏನಂದ್ರೆ 1991ರಲ್ಲಿ ಇವರ ಗಂಡ ನಿಧನರಾಕರ. ಯಾವುದೇ ಫಲಾಪೇಕ್ಷೆ ನಿರೀಕ್ಷೆ ಇಲ್ಲದೆ ಇವರು ಮರಗಳನ್ನು ಬೆಳೆಸಿದರು. ಆದರೆ ಇವರ ಈ ಸಾಧನೆ, ಮರಗಳ ಮೇಲೆ ತೋರಿಸಿದ ಕಾಳಜಿ, ಮರಗಳ ಮೇಲೆ ತೋರಿಸಿದ ಪ್ರೀತಿಯನ್ನು ಕಂಡು ಇವರಿಗೆ ಸ್ಥಳೀಯರಿಂದ, ಕರ್ನಾಟಕ ಸರ್ಕಾರದಿಂದ, ಬೇರೆ ರಾಜ್ಯಗಳಿಂದಲ್ಲದೆ ವಿದೇಶಗಳಿಂದನೂ ಪ್ರಶಸ್ತಿಗಳು ಮತ್ತು ಗೌರವಗಳು ಲಭಿಸಿದವು ಅಥವಾ ಇವರಿಗೆ ಕೊಡಲಾಗಿದೆ. ಮಕ್ಕಳಿಲ್ಲದ ಇವರು ಸಸಿಗಳನ್ನು ನೆಟ್ಟು ಮಕ್ಕಳಂತೆ ಪೋಷಿಸಿ ಮರಗಳನ್ನಾಗಿ ಬೆಳೆಸಿದರು. ಆದರೂ ಇವರು ಪರಿಸರ ಪ್ರೇಮಿಯಾದ ಉಮೇಶ ಎಂಬ ಹುಡುಗನನ್ನು ದತ್ತು ತಗಂತಾರ. ವೀಕ್ಷಕರೇ, ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸೋದೇನೆಂದರೆ, ಈಗಾಗಲೇ ನಮ್ಮ ದೇಶದಲ್ಲಿ ಅರಣ್ಯ ಅಥವಾ ಮರಗಳ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಕಡಿಮೆಯಾಗ್ತಾ ಇದೆ. ಇದಕ್ಕೆ ಸುಮಾರು ಕಾರಣಗಳಿವೆ. ಅದರಲ್ಲಿ ಮುಖ್ಯವಾಗಿ ಊರುಗಳು ಅಥವಾ ನಗರಗಳು ಬೆಳೀತಾ ಇವೆ ಮತ್ತು ಹೊಸ ಹೊಸ ಕಾರ್ಖಾನೆಗಳು ತಲೆ ಎತ್ತುತ್ತಾ ಇವೆ. ಇದರಿಂದಾಗಿ ಉಸಿರಾಡಲು ಮುಖ್ಯವಾಗಿ ಬೇಕಾಗಿರುವ ಮತ್ತು ನಮಗೆ ಫ್ರೀಯಾಗಿ ಗಿಡ ಮರಗಳಿಂದ ಸಿಗುವ ಆಮ್ಲಜನಕ ಅಥವಾ ಆಕ್ಸಿಜನ್ ಪ್ರಮಾಣ ಕಡಿಮೆಯಾಗ್ತಾ ಇದೆ. ಇತ್ತೀಚೆಗೆ ನೀವು ನೋಡಿರ್ಬೋದು, ನಮ್ಮ ದೇಶದ ರಾಜಧಾನಿ ದಿಲ್ಲಿಯಲ್ಲಿ ವಾಯು ಮಾಲಿನ್ಯ ಕಡಿಮೆ ಮಾಡಿ ಅಂತ ಹೇಳಿ ಜನ ಪ್ರತಿಭಟಿಸುವ ಪರಿಸ್ಥಿತಿ ಬಂದಾಗಿದೆ.
ಇವತ್ತು ದಿಲ್ಲಿ, ಮುಂದೆ ಬೆಂಗಳೂರು, ಅದಾದ ಮೇಲೆ ನಮ್ಮ ಜಿಲ್ಲೆಗಳಲ್ಲಿ ನಾವು ಸಹ ನಮಗೆ ಶುದ್ಧವಾದ ಗಾಳಿ ಕೊಡಿ ಅಂತ ಪ್ರತಿಭಟಿಸೋ ದಿನಗಳು ಬಂದರೂ ಬರ್ಬೋದು. ಹಾಗಾಗಿ ನಾವು ನಮ್ಮ ಮಕ್ಕಳಿಗೆ ಗಿಡ ಮರಗಳ ಬಗ್ಗೆ ತಿಳಿಸಿ ಬೆಳೆಸೋದನ್ನು ಕಲಿಸಬೇಕು. ನೀವೇನಾದರೂ ಶಾಪಿಂಗ್ ಮಾಲಿಗೆ ಹೋದರೆ ಖಂಡಿತ ಬರೀ ಕೈಲೇ ಬರಲ್ಲ. ಅದೇ ರೀತಿ ನಾವೇನಾದರೂ ಅಥವಾ ನೀವೇನಾದರೂ ಸಸ್ಯ ಮೇಳಗಳು ನಡೆದಾಗ, ಸಸಿಗಳು ಮಾರ್ತಕ್ಕಂಥ ಜಾಗಕ್ಕೆ ಹೋದಾಗ ಅಲ್ಲಿಂದ ಎರಡು ಸಸಿಗಳನ್ನು ತಂದು ಬೆಳೆಸೋಣ ಗೆಳೆಯರೇ. ಈ ವಿಡಿಯೋ ಅಥವಾ ನಾನು ಕೊನೆಯಲ್ಲಿ ಹೇಳಿದ ಕಾನ್ಸೆಪ್ಟು ನಿಮಗೇನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಬೇರೆಯವ್ರಿಗೆ ಕಳಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಜಾಗ, ಹೊಸ ವಿಷಯ ಜೊತೆ ನಾನು ನಿಮಗೆ ಸಿಗ್ತೀನಿ. ನಮಸ್ಕಾರ.